Hello, good evening dear students and friends. ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ ಕಂಪ್ಲೀಟಾಗಿ ಡೆಡಿಕೇಟೆಡ್ ಇರೋದು ಯಾವುದಕ್ಕಪ್ಪ ಅಂದ್ರೆ, ಏನು ವಿಷಯ ಅದ ಅದರ ಬಗ್ಗೆ ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆಲ್ಲರಿಗೂ ಈ ಪೃಥ್ವಿರಾಜ್ ಇಂಗ್ಲೀಷ್ ಅಕಾಡೆಮಿಗೆ ಏನು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನಾನು ನಿಮ್ಮನ್ನು ಸ್ವಾಗತ ಮಾಡ್ಕೋತಾ ಇದ್ದೇನೆ ರೀ ಎಲ್ಲರನ್ನ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ವಿಷಯವನ್ನು ಪ್ರಸ್ತಾಪ ಮಾಡಬೇಕಂತೇಳಿ ಬಂದಿನಂದ್ರೆ, ಆ ವಿಷಯ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ನಮ್ಮ ಶಿಕ್ಷಣ ಸಚಿವರು ಏನು ಹೇಳ್ತಿದ್ದಾರೆ, ಶಿಕ್ಷಕರನ್ನು ಈ ವರ್ಷ ನಾವು ಭರ್ತಿ ಮಾಡ್ಕೋತೀವಿ, ಮುಂದಿನ ಒಂದು ಶೈಕ್ಷಣಿಕ ವರ್ಷ ಪ್ರಾರಂಭವಾಗೋದ್ರೊಳಗೆ ನಾವು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತೀವಿ ಅಂತೇಳಿ ಅನ್ನತ್ತಿದಾರಲ್ಲ, ಅದು ಒಂದು ವೇಳೆ ಆಯ್ತಂದ್ರೆ ಅದಕ್ಕೆ ಏನು ಓದಬೇಕು, ಎಷ್ಟು ಪೇಪರ್ ಇರ್ತಾವು, ಎಲ್ಲದರ ಬಗ್ಗೆನೂ ಕಂಪ್ಲೀಟಾಗಿ ಇವತ್ತು ಏನು ಮಾಡೋಣ ಅಂದ್ರೆ ಸಿಲೆಬಸ್ ಬಗ್ಗೆ ಡಿಸ್ಕಷನ್ ಮಾಡೋಣ ರೀ. ಹೌದಾ? ಸೊ ಯಾವ್ಯಾವ ಅಂದ್ರೆ ಇನ್ನು ನೋಡ್ರಿ, ಫಸ್ಟು ಯಾರ್ಯಾರು TET ಆಗಿರ್ತಾವು ಅವ್ರು ಯಾವುದನ್ನು ಬರಿಬೋದಪ್ಪ ಅಂದ್ರೆ TET ಈಗ ನಿಮ್ಮ ಸೆಕೆಂಡ್ ಪೇಪರ್ ಆಗಿತ್ತಂದ್ರೆ, ನಿಮ್ಮ ಸೆಕೆಂಡ್ ಪೇಪರ್ TET ಆಗಿತ್ತಂದ್ರೆ ನೀವೇನು ಬರಿಬೋದು ಅಂದ್ರೆ GPSTR ಬರಿಬೋದು ರೀ. ನಿಮ್ಮ ಫಸ್ಟ್ ಪೇಪರ್ TET ಆಗಿತ್ತಂದ್ರೆ PSTR ಬರಿಬೋದು. ಅಂದ್ರೆ GPSTR ಅಂದರೆ ಏನು? ಹೌದಾ? Graduate primary school teacher recruitment ಇದು. ಹೌದಾ? ಅಂದರೆ ಏನು? ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ. PSTR ಅಂದರೆ ಏನು? ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಒಂದು ವೇಳೆ ನಿಮ್ಮ ಏನಾದರೂ ಸೆಕೆಂಡ್ ಪೇಪರು ಏನಾದರೂ ನಿಮ್ಮದು TET ಆಗಿರಲಿಲ್ಲ ಅಂದ್ರೆ ಅವಾಗ ನೀವೇನು ಮಾಡ್ಬೋದು ಅಂದ್ರೆ HSTR ಅನ್ನು ಬರಿಬೋದು. ಅಂದರೆ ಏನು? High school school teacher recruitment ಅಂತೇಳಿ ಕರಿತೀವಿ. ಅಂದ್ರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತೇಳಿ ಕರಿತೀವಿ ಅದನ್ನು. ಹೌದಾ? ಸೊ ಈ ಮೂರರ ಅರ್ಥ ನಿಮಗೆ ತಿಳಿದಿದ್ರೆ ಇವತ್ತಿನ ದಿನ ನಾವೇನು ಮಾಡೋಣ, ಈ ಮೂರೂ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಬಗ್ಗೆ ನಾವು ಒಂದು ವಿಡಿಯೋದಲ್ಲಿ ಏನು ಮಾಡೋಣ ಅಂದ್ರೆ ಇವತ್ತು ಕಂಪ್ಲೀಟಾಗಿ ಸಿಲೆಬಸ್ಸನ್ನು ನೋಡೋಣ ರೀ, ಮತ್ತು ಎಷ್ಟು ಪತ್ರಿಕೆಗಳು ಅಂದ್ರೆ ಪೇಪರ್ ಇರ್ತಾವು ಅನ್ನೋದನ್ನು ನೋಡ್ಕೊಳ್ಳೋಣ. ಹೌದಾ? ಟೋಟಲ್ ಆಗಿ ನಮಗೆ ಏನಿರ್ತದೆ ಅಂದ್ರೆ, ಅದಕ್ಕಿಂತ ಮುಂಚಿತವಾಗಿ ನಾನು ನನ್ನ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ನನ್ನ ಹೆಸರು ಏನು ರಮೇಶ್ ಚವ್ಹಾಣ್ ಅಂತೇಳಿ ರೀ. ನಂದು MA in English and political science ಜೊತೆಗೆ B.Ed ಆಗ್ಯದ. ಹೌದಾ? ನಾನು ಪ್ರಸ್ತುತವಾಗಿ ಆ್ಯಸ್ ಎ ಸಮಾಜ ವಿಜ್ಞಾನದ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹೌದಾ? ಸೊ ಅಂದ್ರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಒಳಗೆ ಇನ್ನು ಮುಂದೆ ನಿಮಗೆ ಏನು ಸಿಗ್ತದಂದ್ರೆ ಈ ಮೂರು ಪತ್ರಿಕೆಯಲ್ಲಿ ಏನೇನು ಬರ್ತದಲ್ಲ ಅದನ್ನು ನಾನು ಆಮೇಲೆ ಮಾತಾಡ್ತೀನಿ. ಅದರಲ್ಲಿ ಏನೇನು ನಾನು ನಿಮ್ಗೆ ಹೇಳ್ಕೊಡ್ಬಲ್ಲೆ ಈ ವಿಡಿಯೋ ಆದಮೇಲೆ ಲಾಸ್ಟಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇದು ನನ್ನ ಒಂದು ಸಂಕ್ಷಿಪ್ತ ಒಂದು ಪರಿಚಯ ನಿಮಗೆ, ಹೌದಾ? ಸೊ ಮೊದಲನೇದಾಗಿ ಬರ್ರಿ, ಪ್ರಥಮ ಪತ್ರಿಕೆ ಏನು 150 ಅಂಕಗಳಿಗೆ ಇರ್ತದೆ, ಹೌದಾ? ಪ್ರಥಮ ಪತ್ರಿಕೆಗಳಲ್ಲಿ ಅಥವಾ ನಾವು ಏನಂತೇಳಿ ಕರಿಬೋದು ಇದನ್ನು, ಏನು ಫಸ್ಟ್ ಪೇಪರ್ ಅಂತೇಳಿ ಕರಿತೀವಿ. ಇದರೊಳಗೆ ಏನಿರ್ತದೆ ಅಂದ್ರೆ 120 ಅಂಕಗಳಿಗೆ, ನಾನು ಮೊದಲು ಕನ್ನಡದಾಗ ಹೇಳ್ಬಿಡ್ತೀನಿ ನೋಡಿರಿ, ಅಥವಾ ಇಂಗ್ಲೀಷ್ನಾಗಾದ್ರೂ ಕೇಳೋರಿದ್ರೆ ಎರಡೂ ಅದಾವೆ ಇಲ್ಲಿ ನೋಡಿರಿ. ವಿಷಯ ಏನೇನು ಇರ್ತದೆ ಫಸ್ಟ್ ಪತ್ರಿಕೆ ಒಳಗಂದ್ರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಬೆಳವಣಿಗೆ ಮತ್ತು ಬೋಧನಾಶಾಸ್ತ್ರ, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಮತ್ತು ಗಣಕಯಂತ್ರ ಸಾಕ್ಷರತೆ. ಅಂದ್ರೆ ಸಾಮಾನ್ಯ ಕನ್ನಡ ಅಂದ್ರೆ ಜನರಲ್ ಕನ್ನಡ 25 ಮಾರ್ಕ್ಸಿಗೆ ರೀ, ಜನರಲ್ ಇಂಗ್ಲೀಷ್ ಅಂದ್ರೆ ಸಾಮಾನ್ಯ ಇಂಗ್ಲೀಷು 25 ಅಂಕಕ್ಕೆ, ಜನರಲ್ ನಾಲೆಜ್ 25 ಅಂಕಕ್ಕೆ ರೀ, educational psychology, child development and pedagogy 50 ಅಂಕಗಳಿಗೆ, health and value education 15 marks 15 ಅಂಕಗಳಿಗೆ, ಮತ್ತು ಕಂಪ್ಯೂಟರ್ ಲಿಟ್ರಸಿ ಅಥವಾ ಗಣಕಯಂತ್ರ ಸಾಕ್ಷರತೆ 10 ಅಂಕಕ್ಕೆ. ಟೋಟಲು 150 ಅಂಕಗಳು. ಅಂದ್ರೆ ನಮಗೆ ಮೊದಲನೇ ಪತ್ರಿಕೆಗೆ ನಾವು ಏನು ಓದಬೇಕಂದ್ರೆ ಇವೆಲ್ಲನೂ ಓದಬೇಕು, ಹೌದಾ? ಈ ಎಲ್ಲ ಸಬ್ಜೆಕ್ಟನ್ನು ನಾವು ಓದಬೇಕು. ಇದರ ಬಗ್ಗೆ ಸಂಪೂರ್ಣವಾದಂಥ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತೀನಿ ಪ್ರಥಮ ಪತ್ರಿಕೆಗೆ ಸಂಬಂಧಪಟ್ಟಂತೆ. ಮತ್ತು ಇವು ಮೂರಕ್ಕೂ ಬೇಕಾಗ್ತಾವ್ರಿ. ಯಾವುದು? ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಆಯಿತು, ಅಥವಾ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ನೀವು ಓದ್ತಾ ಇದ್ರ, ಅಥವಾ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ನೀವು ಓದ್ತಾ ಇದ್ದರು ಪ್ರಥಮ ಪತ್ರಿಕೆ ಬೇಕೇ ಬೇಕು. ಇದರ ಕುರಿತಾದಂಥ ಎಲ್ಲ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಎಲ್ಲ ಈ ಸಬ್ಜೆಕ್ಟಿಗೆ ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋವನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ರೀ, ಹೌದಾ? ಇದು ಮೊದಲನೇದಾಯಿತು. ಎರಡನೇ ಪತ್ರಿಕೆ ಏನಿರ್ತದಂದ್ರೆ ಸಮಾಜ ವಿಜ್ಞಾನ, ಗಣಿತ ಮತ್ತು ವಿಜ್ಞಾನ ಇರ್ತಾವ್ರಿ. ಸೊ ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದೀನಿ ಈ ವಿಡಿಯೋದೊಳಗಂದ್ರೆ ನಾವು ಸಮಾಜ ವಿಜ್ಞಾನದ ಬಗ್ಗೆ ಮಾತಾಡ್ತಾ ಇದ್ವಿ ನೋಡಿರಿ. ಎರಡನೇ ಪತ್ರಿಕೆ ಎಲ್ಲದಕ್ಕೂ ಏನು 150 ಅಂಕದೇ ಇರ್ತದೆ ಎರಡನೇ ಪತ್ರಿಕೆ. ಬಟ್ ನಾನು ಇವತ್ತು ಮಾತಾಡ್ತಿರೋದು ಎದಕ್ಕಂದ್ರೆ ಬರೀ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೋಡಿರಿ. ಇತಿಹಾಸ, ಪೌರ್ಣಿತಿ, ಭೂಗೋಳ ಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ವ್ಯವಹಾರ ಅಧ್ಯಯನ, ಹಿಸ್ಟ್ರಿ, ಸಿವಿಕ್ಸ್ ಅಥವಾ ಪೊಲಿಟಿಕಲ್ ಸೈನ್ಸ್ ಅಂತೇಳಿ ಕರಿತೀವಿ. ಯಾಕಂದ್ರೆ ನಾವು 6th ಮತ್ತು 7th ಒಳಗೆ ಇದನ್ನು ಸಿವಿಕ್ಸ್ ಅಂತೇಳಿ ಕರಿತೀವಿ. 8 to 10th ಮಟ್ಟ ನಾವೇನಂತೇಳಿ ಕರಿತೀವಿ, ಪೊಲಿಟಿಕಲ್ ಸೈನ್ಸ್ ಅಂತೇಳಿ ಕರಿತೀವಿ, ಹೌದಾ? Geography, economics, sociology, business studies, ಹೌದಾ? ಟೋಟಲ್ 150 ಅಂಕಗಳು. ಅದರಲ್ಲಿ ನೋಡ್ರಿ, ಕ್ವಶನ್ ನಂಬರ್ 1 to 50 ಮಟ್ಟ ಏನಿರ್ತದ, ಒಂದು ಅಂಕದ ಪ್ರಶ್ನೆಗಳು ಇರ್ತಾವಂದ್ರೆ ಅಬ್ಜೆಕ್ಟಿವ್ ಟೈಪ್ ಅಥವಾ MCQs ಅಂತೇಳಿ ಏನು ಕರಿತೀವಲ್ಲ, 1 to 50 ಮಟ್ಟ.
ಹೌದಾ? 50ರಿಂದ 70ರವರೆಗೆ ಏನಿರ್ತಾವೆ ಅಂದ್ರೆ 3 ಮಾರ್ಕ್ಸಿನ ಅಂಕಗಳು ಇರ್ತಾವೆ, ಅಂದ್ರೆ ಬರೆಯೋದಿರ್ತದೆ ಇಲ್ಲಿ. ಹೌದಾ? ಅದನ್ನೇನು 30 ಪದಗಳಲ್ಲಿ ನಾವು ಬರಿಬೇಕಾಗತ್ತೆ. ಅದನ್ನು 30 ಪದಗಳಲ್ಲಿ. Answer the following in 30 words each ಅಂದ್ರೆ ಇಲ್ಲಿ ಮತ್ತು ಪ್ರತಿಯೊಂದು ಪ್ರಶ್ನೆನೂ 3 ಅಂಕ ಇಲ್ಲಿ ಏನು ಮಾಡ್ತದೆ, ಕ್ಯಾರಿ ಮಾಡ್ತದೆ. ಹೌದಾ? ಸೊ ಆಮೇಲೆ 71ರಿಂದ 80ರವರೆಗೆ ಏನು ಪ್ರಶ್ನೆಗಳಿರ್ತಾವೆ ಅವು ಏನು ಮಾಡ್ತಾವೆ, 4 ಅಂಕದ ಪ್ರಶ್ನೆಗಳು ಇರ್ತಾವೆ. ಇವು ಬರೆಯೋದಿರ್ತಾವೆ. ಅಂದ್ರೆ 51ರಿಂದ 80 ಪ್ರಶ್ನೆವರೆಗೆ ಏನಿರ್ತದೆ ನಮಗೆ ಬರೆಯೋದು ಇರ್ತಾವೆ ರೀ, ಬರೆಯೋದು ಇರ್ತದೆ. ಇಲ್ಲಿ ನೀವು ಲಕ್ಷ್ಯಲ್ಲಿ ಇಟ್ಕೋಬೇಕು, ನಮಗಿಲ್ಲಿ ಬರೆಯೋದು ಇದೆ. ಹೌದಾ? ಸೊ ನಾವು ಇದನ್ನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ಸರಿನಾ? ಬರೆಯೋದು ನಮಗೇನಿರ್ತದೆ ಅಂದ್ರೆ 100 ಅಂಕಕ್ಕೆ 50 ಅಂಕ ನಮಗೆ MCQs, total ಸೇರಿಸಿ 150 ಅಂಕಗಳು. ಇದು ನಿಮಗೆ ಗಣಿತ ಮತ್ತು ವಿಜ್ಞಾನದಲ್ಲೂ ಸೇಮೇ ಇರ್ತದೆ, 150 ಅಂಕಗಳ ರೀ. ಬರೆಯೋದೂ ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಮತ್ತೇನು ಇನ್ನೊಂದು ಏನು ಪತ್ರಿಕೆ ಇದೆಯಲ್ಲ, ಅದೇನು ಮೂರನೇ ಪತ್ರಿಕೆ, ಇದು ಎಲ್ಲರಿಗೂ ಕಾಮನ್ ಆಗಿ ಬರ್ತದೆ. ಮೂರನೇ ಪತ್ರಿಕೆ ಎಲ್ಲರಿಗೂ ಕಾಮನ್ ಆಗಿ ಬರ್ತದೆ ರೀ. ಹಾಂ, ಹೌದಾ? ಅದ್ಯಾವುದು? ಇದು ಮೂರನೇದು. ಅಂಕಗಳು ಎಷ್ಟು? 100 ಇರ್ತಾವು. ಕನ್ನಡ ಭಾಷಾ ಸಾಮರ್ಥ್ಯ, ಇದು ವಿವರಣಾತ್ಮಕ ಪರೀಕ್ಷೆ ಇರ್ತದೆ. ಇದ್ರೊಳಗೆ ಪಠ್ಯಕ್ರಮ ಏನಿರ್ತದೆ, ಕನ್ನಡ ವರ್ಣಮಾಲೆ ಇರ್ತದೆ, ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳು ಇರ್ತದೆ, ನಾಮಪದ ಮತ್ತು ಅದರ ಬಗೆಗಳು, ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಭಾವನಾತ್ಮಕ ಭಾವನಾಮ ಇತ್ಯಾದಿಗಳು ಇರ್ತಾವೆ ರೀ. ಅದರೊಳಗೆ ಕ್ರಿಯಾಪದ, ಅಕ್ರಮ, ಸಕ್ರಮ, ಕ್ರಿಯಾರ್ಥಕ ರೂಪಗಳು, ಕಾಲಗಳು, ಅಖ್ಯಾತ ಪ್ರತ್ಯಯ, ಕಾಲ ಪಲ್ಲಟ, ಲಿಂಗ ಮತ್ತು ವಚನ, ವಿಭಕ್ತಿ ಪ್ರತ್ಯಯ ಮತ್ತು ಅದರ ಕಾರಕಾರ್ಥಗಳು, ಹಳೆಗನ್ನಡ ಮತ್ತು ಹೊಸಗನ್ನಡ ಎರಡು ರೀ, ಸಂಧಿಗಳು, ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳು, ಸಮಾಸಗಳು, ಕೃದಂತತ ಮತ್ತು ತದ್ಧಿತಾಂತಗಳು, ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ ಮತ್ತು ನುಡಿಗಟ್ಟುಗಳು, ಆವ್ಯಯ ಮತ್ತು ಅದರ ಪ್ರಕಾರಗಳು, ವಾಕ್ಯ ಮತ್ತು ವಾಕ್ಯದ ವಿಧಗಳು, ಲೇಖನ ಚಿಹ್ನೆಗಳು ರೀ, ಪದದ ಅರ್ಥ, ಸಮಾನಾರ್ಥಕಗಳು, ನಾನಾರ್ಥಕಗಳು, ವಿರುದ್ಧಾರ್ಥಕಗಳು, ಪದಗಳ ಶುದ್ಧ ರೂಪ, ತತ್ಸಮ ತದ್ಭವ ಮತ್ತು ಅನ್ಯದೇಶಿ ಪದಗಳು, ಗ್ರಾಮ್ಯ ಮತ್ತು ಗ್ರಾಂಥಿಕ ಪದಗಳು ಅಥವಾ ರೂಪಗಳು, ಗಾದೆ ಮಾತುಗಳು, ಛಂದಸ್ಸು ಮತ್ತು ಅಲಂಕಾರಗಳು, ಹಳೆಗನ್ನಡ, ಕವಿ, ಕಾಲ, ಸ್ಥಳ, ಆಶ್ರಯ, ಬಿರುದು, ಕಾವ್ಯ ಮತ್ತು ಹೊಸಗನ್ನಡ ಸಾಹಿತ್ಯ ಚರಿತ್ರೆ. ಅದರೊಳಗೆ ಏನು ಕೇಳ್ತಾರೆ? ಕವಿ, ಕಾಲ, ಸ್ಥಳ, ಕಾವ್ಯ, ಪ್ರಶಸ್ತಿಗಳನ್ನು ಕೇಳ್ತಾರೆ. ಇದು ಕಂಪ್ಲೀಟಾಗಿ ಇರುವಂಥ ಒಂದು ಪಠ್ಯಕ್ರಮ ರೀ. ಸೊ ಇಷ್ಟು ಅನ್ನ ಓದ್ಕೊಂಡ್ರೆ ಸಾಕ್ರಿ, ನಾವು ಈ ಸಲ ಎಲ್ಲರೂ ಶಿಕ್ಷಕರಾಗಿ ಹೊರಹೊಮ್ಮಬಹುದು ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಈ ಬರೀ ಸಿಲೆಬಸ್ ಡಿಸ್ಕಷನ್ ಮಾಡೋಕ್ಕಷ್ಟೇ ತೊಗೊಂಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಖಂಡಿತವಾಗಲೂ ಸಿಲೆಬಸ್ಸನ್ನು ಸ್ಟಾರ್ಟ್ ಮಾಡಿರ್ತೀನಿ. ಅದಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನನಗೇನೂ ಬೇಡ, ನಾನು ನಿಮಗೆ ಫೀಸ್ ಕೇಳ್ತಾ ಇಲ್ಲ, ಏನೂ ಇಲ್ಲ. ನಿಮಗೆ ಚಲೋ ಅನಿಸಿದ್ರೆ ನಮ್ಮ ವಿಡಿಯೋನ ನೋಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಾಧ್ಯ ಆದರೆ ಈ ವಿಡಿಯೋಗಳನ್ನು ಬೇರೆಯವರೊಂದಿಗೂ ಶೇರ್ ಮಾಡಿರಿ. ನಿಮಗೇನಾದರೂ ಸಲಹೆ ಮತ್ತು ನಿಮ್ಮದೇನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಬಾಕ್ಸ್ ಓಪನ್ ಇರ್ತದೆ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ರೀ.